ಎರಡು ಕೈ ಹಿಂಗನೆ. ಸೂಪರ್. ಇಲ್ಲಿ ನೋಡಿ ಮೇಡಮ್, ಹಾಗೆ ರೀ, ಹಾಗೆ ready ready smile. Thank you madam.
ತಿರಿಕಳ್ರಿ ಈ ಕಡೆ.
ನೀನಪ್ಪ ಮುಂದೆ.
ನೀನು ಈ ಕಡೆ ತಿರಿಕ. ಯೂಟ್ಯೂಬಲ್ಲಿ ಬರ್ತಿರ್ಬಿಡ್ರಿ, ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ.
ಯೂಟ್ಯೂಬಲ್ಲಿ ಇವ್ರು ಮಾಡೋ ಅಡುಗೆ ಊಟದಲ್ಲಿ ಮಾಡಿದ್ರೆ ಪಕ್ಕ ಹೊಟ್ಟೆ ನೋವು.
ಅಲ್ಲಿದೆಯಲ್ಲ, ಅದ್ ಕೊಡಿ ಸಾಕು.
ಒಂದ್ ದಿವಸದ ಅಡುಗೆ ಮಾಡ್ಕೊಟ್ಟಿಲ್ಲ.
ಶಾಸ್ತ್ರ ಮಾಡಿ,
ಇಲ್ಲಿ ಇಡ್ರಿ, ಅವಳು ಕೊಡಿಸ್ಬೇಕಂದ್ರೆ ಕೊಡ್ಸಿ.
ಬಾಳೆಹಣ್ಣು ಅದು ಸಪ್ರೇಟಾಗಿ ಬೋಟಿಟ್ಟಿದ್ದೀವಿ.
ಬರೀ ಎಲೆ ಅಡಿಕೆ ಅಷ್ಟೇ. ಅಲ್ಲೋಗಿ ಅವ್ನ್ಗೆ ಹಂಗೆ ಸ್ವಲ್ಪ ಈ ಕಡೆ ನಿಂತ್ಕೊಡ್ರಿ, ಕುತ್ಕೊಳ್ರಿ.
ಶಾಸ್ತ್ರ ಮಾಡೋ ಒಂದು ಐದು ಜನ ಇಟ್ಕೊಳ್ಳಿ.
ಎ ಸಿ ಹಾಕ್ಸ್ತೀನಿ, ಸುಮ್ಮನಿರು.
ಎರಡು ಮೇಡಮ್, ಕೈ ಲಾಕ್ ಮಾಡಿ ಸರ್. ಈ ಕೈ ರಿಂಗ್ ತಗೊಳ್ಳಿ, ಈ ಕೈ ತಗೊಳ್ಳಿ ರಿಂಗು. ಹಾಂ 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 ನಿಮಿಷ, ಕೈ ಲಾಕ್ ಮಾಡಿ ಇಬ್ರು.
ಸಿಸಿ ಬನ್ನಿ ಇಲ್ಲಿ, ಅವ್ರಿಗೆ ಗೊತ್ತಾಗ್ತಿಲ್ಲ. ಹಿಂಗ್ ಇಟ್ಕೊಳ್ಳಿ.
ಮೇಡಮ್ ಶೋಲ್ಡರ್ ಲಾಕ್ ಮಾಡ್ಕೊಳ್ಳಿ, ಶೋಲ್ಡರ್ ಲಾಕ್ ಮಾಡಿ.
ಈ ತರ ಈ ತರ
ಸ- ಕೈ ಬಿಡಿ ಸರ್, ಕೈ ಬಿಡಿ ಸರ್.
ಇಲ್ಲಿ ಈ ತರ ಲಾಕ್ ಮೀನ್ಸ್ ಇದು.
ಮೇಡಮ್ ಮೇಡಮ್ ಕೈ ಬಿಡಿ, ಕೈ ಬಿಡಿ ಆಯ್ತಾ ಸರ್?
ಅದು ಹಾರ ಸರಿ ಮಾಡಿ ಅವ್ರಿಗಿಂದ.
ಹಿಂದೆ ಕೈ ಹಾಕೊಳ್ಳಿ ಮೇಡಮ್ಗೆ, ಹಿಂದೆ ಕೈ ಹಾಕೊಳ್ಳಿ ಸರ್ ಕೈ. ಹಾಂ ಹಂಗೆ. ಹಾಂ ಮೇಡಮ್, ಈ ಕೈ ಲಾಕ್ ಮಾಡಿ ಸರ್ಗೆ. ಹಾಂ ಕೈ ಹಿಂಗನೆ ಸರ್, ಹಿಂಗು ಹಿಂಗೆ ಹಿಂಗೆ ಸರ್, ಹಿಂಗೆ ಹತ್ರ ತಗೊಳ್ಳಿ. ಹಿಂಗೆ ಇಟ್ಕೊಳ್ಳಿ ಮೇಡಮ್, ಹಿಂಗೆ ಇಟ್ಕೊಳ್ಳಿ ಹಿಂಗೆ.
ಅಮ್ಮ, ನಂಜಿ ಅಜ್ಜಿ ಕರಿಯಮ್ಮ ಅಲ್ಲಿ ನಿಂತಿದ್ದಾರೆ.
ಹಾಂ ಹಿಂಗೆ ಬೆಂಡ್ ಮಾಡಿ ಮೇಡಮ್, ಇದು ಕ್ಲೋಸ್ ಮಾಡಿ ಫಸ್ಟ್ ತೊಂದರೆ. ಹಿಂಗೆ ಇಟ್ಕೊಳ್ಳಿ ಸಾಕು ಸರ್ಗೆ, ಕಾಣಿದ್ರೆ ಬರಲ್ಲ ಸರ್ಗೆ.
ಕೇಳಿದ್ರಾ?
ಹತ್ರ ತಗೊಳ್ಳಿ ಇಬ್ರು. ಕೈ ಮುಂದೆ ಬರಲಿ, ಹಿಂಗೆ ಮುಂದೆ ಬರಲಿ. ಸ್ವಲ್ಪ ಮೇಲೆ ಎತ್ತಿ, ಸ್ವಲ್ಪ ಎತ್ತಿ ಶರ್ಟ್ ತಗೊಳ್ಳಿ ಸ್ವಲ್ಪ. ಹಾಂ ಅಷ್ಟು ಹಂಗೆ ಇರಿ ಸರ್.
ಸ್ಮೈಲ್ ಕೊಡಿ. ಓಕೆ, ಸ್ಮೈಲ್.
ಯೂಟ್ಯೂಬ್ ಯೂಟ್ಯೂಬರಲ್ಲಿ
ಸರಿ, ಹಂಗೆ ರೀ, ಹಂಗೆ ರೀ, ಹಂಗೆ ರೀ, ಹಂಗೆ ಹಂಗೆ ಮೇಡಮ್. ಒಂಚೂರು ಬೆಂಡ ಹಿಂಗೆ ಸರ್, ಬೆಂಡಾಗಿ ಸರ್. ಸರ್ ರಿಂಗ್ ನೋಡಿ ಇಬ್ರು. ಹಾಂ ಹಂಗೆ ರೀ ಸರ್. ಇನ್ನು ಕೈ ಈ ಕಡೆ ತಗೊಳ್ಳಿ, ಇನ್ನು ಕೈ ಎರಡು ಕೈ ಕೈ ತಗೊಳ್ಳಿ, ಇನ್ನು ತಗೊಳ್ಳಿ.
ಕಚ್ಚಿಪಲ್ಲಿ ಪಮ್ಮು, ಕಚ್ಚಿ ಪೊಡಿ, ಕಚ್ಚಿ.
ಹಾಂ ಇಲ್ಲಿ ಸರ್, ಪಕ್ಕ ಹಿಂಗೆ ತಗೊಳ್ಳಿ, ಈ ಕಡೆ ತಗೊಳ್ಳಿ, ತಗೊಳ್ಳಿ. ಚೂರು ಬೆಂಡಾಗಿ ಹಿಂಗೆ ಮೇಡಮ್. ಇಬ್ರು ರಿಂಗ್ ನೋಡಿ, ರಿಂಗ್ ನೋಡಿ, ರಿಂಗ್ ನೋಡಿ ಸರ್, ರಿಂಗ್ ನೋಡಿ
ಸ್ಮೈಲು ಎತ್ಸಿ.
ರಿಂಗ್ ನೋಡೋದು, ಮೇಲೆ ನೋಡೋದು, ಏನ್ ನೋಡ?
ಮೇಡಮ್, ರಿಂಗ್ ನೋಡಿ ಸರ್.
ಏ ಇರೋ, ಒಂದ್ ನಿಮಿಷ ಇಲ್ಲ.
ಅಕ್ಕ, ನೀವು ಆ ಕಡೆ ಹೋಗ್ಬಿಟ್ರೆ ಬೆಸ್ಟ್.
ಅಲ್ಲ, ನೆಕ್ಸ್ಟ್ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಎಲ್ಲಿ ನೋಡ್ಬೇಕು ಕರೆಕ್ಟಾಗಿ ಹೇಳ್ಕೊ.
ಇಟ್ಕೊಳ್ಳಿ ಮೇಡಮ್.
ಹುಡುಗಿ ನೋಡ್ತೀನಿ ಅಷ್ಟೇ ಮೇಲೆ.
ಹಾಂ
ಹ್ಞೂ,
ಸರ್ ರಿಂಗ್ ನೋಡಿ ಸರ್.
ಓಕೆ.
ಮೇಡಮ್ ಎಟ್ಟಿ ಕಡೆ ಮಾಡಿ ಮೇಡಮ್, ಸರ್ ಕಡೆಗೆ. ಹಾಂ ಈ ಕಡೆ ರಿಂಗ್ ಮೇಡಮ್, ರೆಡಿ ಹಾಕೊಳ್ಳಿ.
ಹೊಂಟೋಗಿದೆ.
ಆಯ್ತು
ಯಾವ್ದು ಎಡ್ಗೈಯಾ?
ಏ ಕೇಳೋ,
ಎಡಗೈಗ?
ಮೇಡಮ್, ಫಸ್ಟ್ ಹಾಕಿ ಮೇಡಮ್.
ಯಾ ಬಲಗೈ ಎಡಗೈಗ?
ಬರಬೇಕು
ಬಲಗೈ ಫಿಂಗರ್.
ಯಾವ ಬೆಳ್ಳು?
ಆಯ್ತಾ ಸರ್? ಕೈ ಬಿಡಿ ಸರ್, ಕೈ ಕೈ ಹಿಂಗೆ ಇಟ್ಕೊಳ್ಳೋ, ಹಿಂಗೆ ಇಟ್ಕೊಳ್ಳಿ. ಹಾಂ ಮೇಡಮ್, ಕೈ ಹಿಂಗೆ ಇಟ್ಕೊಳ್ಳಿ ಹಿಂಗೆ ಕೆಳಗೆ. ಹಾಂ ಕೈ ಹಿಂಗೆ ಇಕ್ಕಿ ಇವಾಗ. ಹಾಂ ಹಂಗೆ. ಹಾಂ ಹಂಗೆ ರೀ, ಹಂಗೆ ರೀ, ಹಂಗೆ ರೀ.
ಸ್ಮೈಲ್ ಮಾಡು.
ಹಾಂ ಹಾಗೆ ಹಂಗೆ ಅಂತೀರಾ ಮೇಡಮ್?
ಪಕ್ಕದಲ್ಲಿ ಐತಲ್ಲ.
ಚೂರು ಮೇಡಮ್ ಹಿಂಗೆ ಹೇಳಿ ಹಿಂಗೆ ಆಗೋದು ಸರ್. ಆಯ್ತು ಸರ್.
ಕೈ ಕೆಳಗೆ ಸರ್ ಒಂದು ಸರ್, ಕೈ ಹಿಂಗೆ ಹಿಂಗೆ ಸರ್, ಈ ಕೈ ಈ ಕೈ ಈ ಕೈ. ಹಾಂ, ಇಲ್ಲಿ ಕಾಣ್ಬೇಕು ನಂಗೆ ರಿಂಗು
ಅದ್ ತೆಗಿಬೇಕು ತಾನೆ ಫಸ್ಟ್, ಉಂಗ್ರ ತೆಗಿಬೇಕು ತಾನೆ.
ಸರ್. ಹಿಂಗಿಕ್ಕಿ ಸರ್, ತೆಗೀರಿ ಮೇಡಮ್ ರಿಂಗ್ ಅದು.
ಸ್ಮೈಲು
ಮುಗ್ದೋತ
ಹಂಗೆ ರೀ
ಮಲ್ಗೆ ಹೂವಿಂದ
ಮುಗ್ದೋತ
ಸರ್, ಹೇಳಿ ಮೇಡಮ್, ಚುಕ್ಕಣ ಹಿಂಗೆ
ಹಿಂಗಿದೆಯಲ್ಲ.
ತಂದೆ ಇಲ್ಲ, ಹೇಳ್ ಕಳ್ಸಿದ್ರು.
ಹೇಳಿ, ಹಂಗೆ ರೀ ಸರ್. ಹಿಂತಿರುಗಿ ಸರ್, ಯಾಕೆ ಭಯ ಪಡ್ತೀರಾ? ಹಾಂ, ಹೇಳಿ.
ಒಂದ್ ಕೊಡಲ್ಲ.
ಪಕ್ಕದಲ್ಲ ಅವಳಲ್ಲಪ್ಪ.
ಅಯ್ಯೋ, ಭಯ ಪಡಬೇಡಿ.
ಅದಾನೆ ಅದಕ್ಕೆ ಭಯ ಶೇಕ್ ಆಯ್ತಾರದು.
ಕೈ ಬಿಡಿ, ಹತ್ರ ಬನ್ನಿ ಸರ್. ಮೇಡಮ್ ಹಿಂಗನ್ನೇ ಹಿಂಗೆ ಹಿಂಗನ್ನೇ ಮೇಡಮ್, ಹಿಂಗೆ ಎರಡು ಕೈ ತೋರಿಸಿ, ಹತ್ರ ತಗೊಳ್ಳಿ.
ಬ್ರಾಸ್ಲೆಟ್ ಸರಿ ಮಾಡ್ಕೊಳ ಲಕ್ಕಿ, ಉಲ್ಟಾ ಆಗೈತೆ.
ಎರಡು ಸೆಂಟ್ರ್ ಬರಲಿ.
ಇಲ್ಲ, ಕರೆಕ್ಟ್ ಆಯ್ತು.
ನಿಮ್ಗೆ ಹೊಡ್ಯಾಕ್ ಬರ್ತಾ ಇರೋದು, ಹುಷಾರಾಗಿರಿ. ಹಾ, ಆಯ್ತಾ ಆಯ್ತಾ ಗುರು?
ಇಲ್ಲ ಮ್ಯಾಮ್, ನಿಮ್
ಒಂದು ಒಂಬತ್ತು ಶಾಸ್ತ್ರ ಮಾಡ್ರಮ್ಮ ಫಸ್ಟು.
ಹಾ, ಇದಾ ಕನ್ನಡ ಸರ್ ತಲುಕಲ್ಲ ಹೋಲೆ.
ಸರ್ ಹಂಗೆ ಆ ಕಡೆಗೆ ಸರ್, ಹಂಗಲ್ಲ, ಆ ಕಡೆಗೆ ಸರ್ ಫೇಸು.
ಫೇಸ್ ಹಾಕಾಯ್ತಾ?
ಹಾಂ, ಹಂಗೆ ಮೇಡಮ್, ಅಲ್ಲಿಂದಾನೇ ಮಾಡಿ, ತೊಂದರೆ ಇಲ್ಲ ಮೇಡಮ್.
ಆ ಸೈಡು
ಸಾಕು, ಒಬ್ಬರು ಒಂದ್ಸಲ ಮಾಡಿ ಸಾಕು. ಟೈಮ್ ಆಗೋಗ್ಬಿಟ್ಟಿದೆ, ಎರಡು ಗಂಟೆ.
ಅಣ್ಣ, ಒಂದ್ ಐದು ನಿಮಿಷ.
ಕೈ ನೋಡಿ ಸರ್ ಹಿಂಗೆ.
ನಿಮ್ ಕಡೆ ಯಾರನ್ನಾರು ಕರೀರಿ ಒಬ್ರನ್ನ. ಏನ್ ಬೇಕು ಪಟ.
ಗಂಧಕಡ್ಡಿ ಅಂಟಿಸಮ್ಮ, ಗಂಧಕಡ್ಡಿ ಅಯ್ಯಮ್ಮ ಮಾಡಕ್ ಹೇಳು.
ಮತ್ತೆ
ಒಂಬತ್ತು ಜನನೇ ಮಾಡಿಸು, ನೀ ತಲೆ ಕೆಡಿಸ್ಕೋಬೇಡ.
ನನ್ನ ಯಾಕೆ ನೋಡ್ತೀರಪ್ಪ, ಮತ್ತೆ ನೋಡಿ ಕಡೆಗೆ.
ಇಲ್ಲಿ ನೋಡ
ನೇತ್ರನ್ ಕರ್ಕೊಂಬ.
ಕಳಸೆ ಗಿಸೆಗೆ ಹಾಕ. ಹಾ ಬಿಡ, ಏನ್ ಮುಡ್ಸು ಭೀಮುಡ ನೀಡು ಬಿಡು, ಭೀಮುಡ ನೀಡುಡವ ಲೋಗ ಒಂದ ನೀಳೇಸ್ತಾರ.
ಎಲ್ಲಿ ಅವ್ನ ಫೇಸ್ ಒರ್ಸನ್ ಸ್ವಲ್ಪ.
ಮೇಡಮ್ ಅವರೇ, ಸ್ವಲ್ಪ ಈ ಕಡೆ ನೋಡಿ, ನಿಮಿಷ ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ ಸರ್.
ಅವನ ಪಕ್ಕನೇ ನೋಡಿಲ್ಲ ಇವಾಗ.
ಹೇಳಿ ಮೇಡಮ್, ಹಾಗೆ ಹೇಳಿ
ಈಗ ದೊಡ್ಡ ಮಗ ತಿಂತಿದ್ದ
ನಮ್ಮ ಪಾಪ ಆಯ್ತಾ?
ಮೇಡಮ್, ಈ ಕಡೆ ಬಂದ್ಬಿಡಿ.
ನೀನು ಬರಲ್ಲ
ಒಂದು ತಟ್ಟೆ ತಗೊಳ್ಳಿ ಮೇಡಮ್, ತಟ್ಟೆ ತಗೊಳ್ಳಿ ಬೇಗ ಪಟ್ಟಂತ.
ತಟ್ಟೆ ಮುಡ್ಸ, ತಟ್ಟೆ ಮುಡ್ಸ್ಕೊಬಾ ಒಂದೇ ಟೈಮ್ ನೀನು.
ಊರೇ ತಗೊಳ್ಳಿ, ಜಾಸ್ತಿ ತಗೊಳ್ಳಿ ಮಾಡ್ಕೊಳ್ಳಿ ಸರ್.
ಕೂಲರ್ ಹಾಕ್ಸೋಣ.
ಮುಂದೆ ಬನ್ನಿ, ಮುಂದೆ ಬನ್ನಿ ಮೇಡಮ್.
ತಗೊಬರ್ತಾನೆ ಮನೆಯಿಂದ.
ಇಬ್ರು ಕೈಗೆ ಸರ್, ಮೇಡಮ್ ಇಬ್ರು ಕೈಗೆ.
ಏ ಅವನಿಲ್ಲ ಅವನಿಲ್ಲ, ಅವನ್ಗೆ ಯಾಕೆ ಕೊಡ್ತೀಯ?
ಹಾಂ, ಹೇಳಿ ಸುಮ್ಮನೆ ಸರ್, ಸುಮ್ಮನೆ ಟಚ್ ಮಾಡಿ ಸಾಕಷ್ಟೇ. ಹೇಳಿ ಸರ್, ಹಲೋ ಸಾಕು, ಬನ್ನಿ ಮೇಡಮ್.
ನಿನ್ಗೆ ಅಧಿಕಾರ ಇಲ್ಲ, ಸುಮ್ಮನೆ ಕುಂತ್ಕೊಳ್ಬೇಕಷ್ಟೇ ನೀನು.
ಬೈಯೋದು ಅವ್ರೊಬ್ಬರೇ ನನಗೆ.
ಏ ಸವಿ
ನಿನ್ಗೇನು ಅಧಿಕಾರ?
ಅಯ್ಯೋ, ಇಲ್ಲೇ ಇಟ್ಟಿದ್ರೆ ಆಗಿತ್ತು. ಮೂಗ್ ಮೇಲೆ ಬಂದ್ರೆ ಮೂಗೆಲ್ಲ ಕೆಂಪಾಯ್ತು.
ಇಲ್ಲ
ಫಸ್ಟ್ ಮೇಡಮ್, ಫಸ್ಟ್ ಒಂದು ಪುಟ್ಟ ಹಾಕ್ಬಿಡಿ ಫೋಟೋ.
ಇನ್ನೊಂದ್ ಸಾರಿ ಉಟ್ಕೊ.
ಫಸ್ಟ್ ದನಿ ಕುಟ್ಬಿಡಿ ಫಸ್ಟ್ ಫೋಟೋ. ಟೈಮ್ ಆಗೋಗ್ಬಿಡುತ್ತೆ ಪಾಪ.
ಬೇಡ, ಮೆಲ್ಟ್ ಆಗಲ್ಲ.
ಹ್ಮ್.
ಮೇಲ್ ಕೂರ್ಸ್ಬಿಡ್ರಿ.
ಇಲ್ಲ, ಅಯ್ಯೋ ಸರಿ ಇಲ್ಲ.
ಅಲ್ಲಲ್ಲಿ ಮೇಲ್ ಕೂರ್ಸ್ರಿ, ನೀವು ಕೂತಿದ್ದೀರಲ್ಲ.
ಅಯ್ಯೋರ ಅಮಲ್ ಸಟ್ಟೆ
ಮೇಲ್ಗಡೆ
ಹಾ, ಎಂಗೇಜ್ಮೆಂಟ್ ಫೋನ್ ಮಾಡಿಲ್ಲ, ಬರಲ್ಲ ಅಂದಿದ್ಲು.
ಅಮಲ್ ಸಟ್ಟೆ ಅಲ್ವಾ?
ಯಾರಿಗೆ ಲೈಟ್ ಇರ್ಬೋದು ಹುಡ್ಕ ನಿಂತಿಲ್ಲ.
ಮೇಡಮ್ ಆಯ್ತು, ಆ ತಟ್ಟೆ ತಗೊಳ್ಳಿ.
ಈಗಲೇ ಮರ್ತೋಯ್ತಾ?
ಮೇಡಮ್ ಡ್ಯಾನ್ಸ್ ತರಿಸ್ಕೊಂಡು ನಾನು ಮನೆ ಮುಂದೆ ಆಗಲ್ಲ ಅವ್ರು. ಅಲ್ಲ, ಪಾಯಿಂಟ್ ಹಿಡಿಲ್ಲ ಬೇಕಾದ್ರೆ ಕೊಡ್ತಾರೆ.
ಆ ಕಡೆಯಿಂದ ಮಾಡು,
ಮೇಡಮ್, ಅಲ್ಲಿ ಮನೇಲಿ ಟೇಬಲ್ ಫ್ಯಾನ್ ಇಲ್ವಾ?
ಆ ಕಡೆಯಿಂದ ವಿಡಿಯೋ ಮಾಡ್ಬೇಕು.
ಏ ತರಿಸ್ಬಿಡಿ ಬಿಡಿ ಪಾಪ, ಆಗಲ್ಲ
ಏ ಅಕ್ಕ, ಟೇಬಲ್ ಫ್ಯಾನ್ ಐತಾ? ಫ್ಯಾನ್ ಐತಾ?
ಮೇಡಮ್, ತರಿಸ್ಬಿಡಿ, ಆಗಲ್ಲ ಪಾಪ,
ಅಮ್ಮ
ಆಗಲ್ಲ, ಸೆಕೆ ತುಂಬಾ ತಡ್ಕೊಳಕ್ಕಾಗಲ್ಲ.
ಇದ್ರ ಮೂರು ಏಳು ತೊಂದರೆ ಹಾ ಇದು ನಾಲ್ಕನವರ ಹೇಳ್ಬೇಕು ನೀನು ದೊಡ್ಡ ಮನುಷ್ಯ, ನೀನು ದೊಡ್ಡ ಮನುಷ್ಯ ಬಿಡೋ.
ಇವಾಗೆಲ್ಲ ಸ್ಟೈಲ್.
ಹ್ಞೂ, ಅದಕ್ಕೆ ತಟ್ಟೆ ಕಟ್ಕೊಂಡ್ಬಿಡು ತಟ್ಟೆ.
ನೋಡ್ತಾ ಇಲ್ಲ ಅವಳು.
ಹಾ ಪುಟ ಸರಿ, ಅಲ್ಲ ಮಗನ ಸೈಡ್ಗೆ ಇಟ್ಕೊಳ್ಳಿ ಮೇಡಮ್, ಮಗನ
ಆಂಟಿ ಆಂಟಿ ಅಜ್ಜಿ ಅಜ್ಜಿ
ಆಂಟಿ ಅಂತೆ ಈಡ ಅಮಲ್ ಸೆಟ್ಟಿ.
ಸೈಡ್ಗೆ
ಏಯ್ ಜಾ, ಇಲ್ಲ ಅವಳೆಲ್ಲ ಒಬ್ಳು, ಇಲ್ಲ ಅವಳ ಒಬ್ಳು ಅಲ್ಲ ಅವಳಲ್ಲ ಅವಳು ಅಮೂಲ್ ಸೆಟ್ಟಿ ಅಂತ ಕೇಳಿಸ್ಬಿಡ್ಸದೆ.
ಸೇಮ್ ಹಂಗೆ ಎಲ್ಲ ತಿಂತಾವಳೆ ಬಾಳೆ ಸಿಪ್ಪೆ. ಏಯ್ ಅಮ್ಮು ಇಲ್ಲಿ ಅಮ್ಮು
ಬಲ ದೀಪ ಏನು ನೆಸೆಸರಿ ಇಲ್ಲ ಶಾಸ್ತ್ರ ಮುಗಿದ್ಮೇಲೆ.
ಇದು ಸಿಪ್ಪು ಪಾರೈ
ಅದು ಸಿಪ್ ತಿಂಟ ಅದೇ ಪೊಂಡ್ಲು ತಿನ್ನಟ್ಲಲ್ಲ ಅದೇ.
ಅಯ್ಯೋ, ನನ್ನೇ ಓಡಿಸ್ತಾನೆ. ಸಣ್ಣಗಿದೀನಿ ಅಂತ ಬಾರಿ ಓಡಾಡಿಸ್ತವನೆ. ಅಕ್ಕ, ಖರ್ಚು ತಗೋ.
ಆಯ್ತಾ ಆಯ್ತಾ?
ಬರ್ಲಿಲ್ಲ.
ಬರ್ತಾ ನಿಮಿಷ ಕಣ್ ಚಿಕ್ಕೊಂಡ್ಬಿಡ್ತದೆ ಅದಕ್ಕೆ.
ಹೌದಾ? ಏಯ್ ಯಾಕೆ
ಇದ್ರಲ್ಲಿರೋದು ನನಗೂ.
ಎಲ್ಲ ಎಲ್ಲ ನೋಡಿ.
ಅಲ್ಲಲ್ಲ, ಕೇಕ್ ಕಟ್ ಮಾಡ್ಬಿಡಿ ಅಂತಾರೆ.
ಇಲ್ಲ, ಬರಕಿಲ್ಲ.
ಲಾಸ್ಟ್ ಅಲ್ಲಿ ಕೇಕ್.
ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ.
ಆ ಕಡೆಯಿಂದ ಮಾಡಬೇಕಿತ್ತು.
ಆ ಚೀಸುಂಡ.
ನಾಳೆನಾ ಇಲ್ಲ ನೆಕ್ಸ್ಟ್ ವಾರನ ದೊಡಮ್ಮ? ಹಾ ದೊಡಮ್ಮ, ಒಂದ್ ವಾರನ ನಾಳೆನಾ ಅಪ್ಲೋಡು?
ಇವೆಲ್ಲ ಕಳಿಸ್ತಾರೆ ಇರೋ.
ಎತ್ಕೊಡ್ಲಾ ತಟ್ಟೆ?
ಅದೇನೆ.
ಅವೆಲ್ಲ ಎತ್ಕೊಡ ಹಂಗೆ, ಅವೆಲ್ಲ ಎತ್ತಿ ಮುಚ್ಚಿಸ್ರಿ. ಎಲ್ಲಾನು ಮುಚ್ಚಿಸ್ಬೇಕು.
ಹೆವಿ ಆಯ್ತು, ಗಾಳಿ ಆಡಲ್ವಲ್ಲ.
ಶಾಸ್ತ್ರ ನೋಡ್ಲಿ ನಮ್ಮ ಜೊತೆ. ಇವೆಲ್ಲ ಫಲಗಳು.
ತಗೊಳಮ್ಮ ಅದನ್ನೇ. ಹಾಂ ಸರ್, ಇಬ್ರು ಹಂಗೆ ಬಿಡಿ ಮೇಡಮ್, ಒಂಚೂರು ಬಗ್ಗೆ ಸ್ವಲ್ಪ. ಹಾಂ, ready ready.
ನಾಲ್ಕೂವರೆ ಕರಿಯಮ್ಮ.
Thank you madam. Free ಆಗಿಬಿಡಲಿ, ಊಟ ಮಾಡಿಬಿಟ್ಟು ಆಮೇಲೆ ಮಾಡಿಸ್ಕೊಂತೀವಿ. ಸ್ವಲ್ಪ ಫ್ರೀ ಆಗ್ಬಿಟ್ರೆ ಸಾಕೀಗ ಪಾಪ. ಫಸ್ಟ್ ಬಂದರೆ ಫ್ರೀ ಆಗ್ಬಿಟ್ರೆ ಸಾಕು ಅದಕ್ಕಿಂತ.
ಯಾವ ಡೇಟ್ ಸಾಕ್ಷಿ.
ಹೌದಾ? ಒಂದೆರಡು ಬರಲ್ಲ, ಒಂದೆರಡು ಬರಲ್ಲ.
ಎಷ್ಟಾಯ್ತು ಗೊತ್ತಿಲ್ವಾ?
ಫಸ್ಟ್ ದೊಡ್ಡಮ್ಮ.
ಇದು ಒರ್ಸ್ಕೊಂಡು ಆಮೇಲೆ ಒರ್ಸ್ಕೊಳ್ಳ ನೀರು.
ಹಾಂ, ತಗೊಳ್ಳಿ ಇದು,
ಎಲ್ಲಿಗೆ ಹೋಗ್ತೀಯಾ?
ತಗೊಳ್ಳಿ ಇದು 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 ಬೊಂಬೆ ಹುಷಾರ ತಗೊಳ್ಳಿ.
ಬಾ, ಅಲ್ಲಿ ಓಡಾಡ್ತಿರ್ತಾರೆ,
ಹಾಂ, ಬಿಟ್ಬಿಡಿ ಮೇಡಮ್, ಮೇಕಪ್ ಏನಾಗಲ್ಲ
ಕೆಲಸ ಮಾಡ್ತವ್ರೆ.
ಅಲ್ಲಿ ಓಡಾಡ್ತಿರ್ತಾರೆ, ಬಾಯ್ ಕಡೆ.
ಮೇಡಮ್, ಬಿಟ್ಬಿಡಿ, ಏನು ತೊಂದರೆ ಇಲ್ಲ ಮೇಡಮ್. ಒಂಚೂರು ಸ್ವಲ್ಪ ಡೌನ್ ಮಾಡಿ ಸ್ವಲ್ಪ ಬಗ್ಗೆ. ಬ್ರೋ ಬ್ರೋ ಹೇಳಿ
ಹೋಯ್ತಿದೀನಿ ಹೋಯ್ತಿದೀನಿ, ಹೋಗೋಣ.
ಆ ಕಡೆ ಬ್ರೋ, ಬರ್ತಾ ಇದೆಯಾ? ಸ್ವಲ್ಪ ಮೇಲೆ ತಿರ್ಸ ಪರವಾಗಿಲ್ಲ. ಹಾಂ,
ಅವಳಿಗೆ ಇಷ್ಟೊತ್ತು ನೋಡಿರ್ಲಿಲ್ಲ.
ಹಾಯ್ ಮಾಡು, ಹಾಯ್
ಹ್ಮ್ ನಿನ್ ಮಗಳು ಚೆನ್ನಾಗಿ ಕಾಣಿಸ್ತಾಳೆ.
ಹುಡುಗ ಹುಡುಗ ಹುಡುಗ
ಅಮ್ಮ, ಹಾಯ್ ಮಾಡಿ, ಹಾಯ್.
ಫ್ರೀಯಾಗಿ ನಾನು ತಗೊಂತೀನಿ ಮೇಡಮ್ ಅಲ್ಲಿ ಸ್ವಲ್ಪ ಹೊಸ ಫ್ರೀ ಆಗ್ಬಿಡಿ ಜನ ಅಂತ ಕಾಯ್ತೀನಿ ನಿಮಿಷ.
ತಡೀರಿ, ಇದು ಕೊಡ್ತೀನಿ ಮಿಠಾಯಿ.
ಹಾಂ, ರೆಡಿ ಆದ್ರು ರೆಡಿ ಆದ್ರು, ಬರ್ತಾ ಇದೆ ಬರ್ತಾ ಇದೆ.
ಬರ್ತಿದ್ಯಾ? ಇನ್ನೊಂದು ಯಾವ್ದಾದ್ರು ಕೊಟ್ಬಿಡು, ಬಾಳೆಹಣ್ಣು ಕೊಡು.
ಆಗ್ತಿಲ್ವಾ ಮೇಡಮ್? ಅದಕ್ಕೋಸ್ಕರನೇ
ಪುಟಿ ಬಾಳೆಹಣ್ಣು ಬೇಕು.
ಸ್ವೀಟ್ ತಿನ್ಸು, ನಿಲ್ಸ್ಕೊ, ಇವ್ ನಿಂತ್ಕೊಳ್ರ ಸಾಕು. ಆಯ್ತು, ಒಂಬತ್ತು ಜನ ಆಯ್ತು ಕಣ.
ತೊಳಿ
ಶಾಸ್ತ್ರ ಮಾಡ್ಲಿ, ಶಾಸ್ತ್ರ ಮಾಡ್ಲಿ ನೀವು ಫಸ್ಟು. ಶಾಸ್ತ್ರ ಮಾಡ್ಬಿಟ್ಟು ಸ್ವೀಟ್ ತಿನ್ಸು. ಫಸ್ಟ್ ನಿಂತ್ಕೊಳ್ರ ಹಾಗೆ.
ಬ್ರೋ ಬರ್ತಾ ಇದೆಯಾ ಮೇಡಮ್? ಚೇರ್ ಸ್ವಲ್ಪ ತೆಗ್ಬಿಟ್ಟು ಹಿಂದಕ್ಕೆ ಸ್ವಲ್ಪ
ಕಳಿಸಿ ಸುಮ್ ಕೂತ್ಕೊಳ್ಳಿ.
ನೀವು ಅದೇ ಹಾಕೊಂಡು
ಹಂಗೆ ಮಾಡೋದು ಸುಮ್ಮನೆ ಹಂಗೆ ಇಡಿ, ಸುಮ್ಮನೆ ತಿನ್ಬೇಡಿ ಅಂತ.
ತಿನ್ಬೇಡ ಲೋಕೆ, ಸುಮ್ಮನೆ ಕಚ್ಕೋ.
ನೀವು ಅದನ್ನೇ ವಾಪಸ್ ಇಟ್ಕೊಳ್ಳಿ, ಕೊಡೋರ್ ಕೈಗೆ. ಸರ್ವರ್ ಇದೀನಿ ಮಾಮ.
ಗೊತ್ತಾಯ್ಸ್ಕೊ ಬರ್ತಾನೆ.
ಅವನು ಬದಲಾಯಿಸ್ಕೊಂಡಾನ.
ಹ್ಮ್.
ಅದಕ್ಕೆ ಹೇಳಿದ್ದು ಬೇಗ ಮಾಡಿಸಿ ಅಂತ, ಟೈಮ್ ಆಗುತ್ತೆ ಅಂತಾನೆ. ಟೈಮ್ ಎರಡೂವರೆ ಆಯಿತು.
ಬವ್ವ, ಸೀಟೆ ಡಬ್ಬ ಎತ್ಕೊಬ, ತಟ್ಟೆ ಎತ್ಕೊ. ಅಕ್ಕ, ಸೀರೆ ತಟ್ಟೆ ಎತ್ಕೊಡ ನಡಿ.
ಕೊಡಮ್ಮ, ಇಕ್ಕಮ್ಮ, ಕೂರಿಸು.
ಹಾಂ.
ಅವಳೊಬ್ಳು ಇನ್ನೊಬ್ರು ಯಾರಾದ್ರೂ ಮಾಡ್ಲಿರಿ, ಹನ್ನೆರಡು ಜನ ಆಗುತ್ತೆ, ಹತ್ತು ಜನ ಆಯ್ತು. ಅಂಜಲಿಕ ಬಾ,
ಮೇಡಮ್ ಇಲ್ಲಿ ಮೇಡಮ್. ಅಯ್ಯೋ ರೀ. ಹಾಂ ಮೇಡಮ್ ಅವ್ರು ಇಲ್ಲಿ ಸುಮ್ಮನೆ ಹಂಗೆ ಅಕ್ಕ, ಹಂಗೆ ಕೈ ಇಟ್ಕೊಳ್ಳಿ ಮೇಡಮ್. ಅಕ್ಕ, ಚಿಪ್ಸ್ ಹಾಕಿ. ಹಾಂ ಅಮ್ಮ, ಒಂಚೂರು ಬೆಂಡ ಹಿಂಗೆ. ಹಾಂ ಇಲ್ಲಿ ಮೇಡಮ್, ಒಂದು ನಿಮಿಷ ಹಂಗೆ ತಗೊಳ್ಳಿ, ಹಂಗೆ ಕೈ ಹಿಡ್ಕೊಳ್ಳಿ. ಹಾಂ, ಇಲ್ಲಿ. Madam, hello sir.
ಅದ್ರಲ್ಲಿ ಬೇರೆ ಸ್ವಲ್ಪ ಅಟ್ರಾಕ್ಟ್ ಆಗೋ ಥರ.
ಒಳ್ಳೆ ಫಸ್ಟ್ ಬೇಡ.
ಎಲ್ಲಾರು ಇಡಬೇಕಾ?
ಯೂಟ್ಯೂಬಲ್ಲಿ ಬರ್ತೀರ ನಾಳೆ? ಅವಾಗಿಂದ ಯೂಟ್ಯೂಬಲ್ಲಿ ನೋಡ್ತಾ ಇರೋದು ಅದು. ಎಲ್ಲ ಐತೆ.
ಪುಟ, ನೀನು ಹೋಗಮ್ಮ ಪುಟ.
ನಾವು ಬೆಳಗ್ಗೆಯಿಂದ ಇದ್ದೀವಿ ಮೇಡಮ್ ಅಲ್ಲಿ, ಆಯ್ತಾ?
ಇನ್ನೂ ಹುಡುಗಿ ರೆಡಿ ಆಗಿಲ್ಲ.
ಓಡಮ್ಮ ನೀನು, ಓಡು ನೀನು ಬರ್ತಾರೆ.
ಅದು ಇದು ವೈಟ್ ಇದೆಯಲ್ವಾ? ಹಾಂ, ಇಲ್ಲಿ ಮೇಡಮ್, ಮುಂದೆ ಬನ್ನಿ, ಹಿಂಗ್ ತಿರುಗಿ.
ಯಾಕೆ ಹಿಂಗಾಗೋಯ್ತು? ಅರ್ಧ ಕಾಣ್ತದಲ್ಲ.
ಮೇಡಮ್, ಕೈ ತೆಗೀರಿ. ಯಾಪಲ್ ಆಪಲ್. ಇಲ್ಲಿ ಮೇಡಮ್, ಇಲ್ಲಿ.
ಮೇಲ್ ಕೊಡೆ.
ಎರಡು ಕೈ ಹಿಂಗನೆ. ಸೂಪರ್. ಇಲ್ಲಿ ಮೇಡಮ್, ಹಾಗೆ ready ready. Thank you madam.